ಕೇವಲ ನಾಲ್ಕೇ ಪದಾರ್ಥ ಬಳಸಿ ಮಾಡಬಹುದಾದಂತಹ ರೆಸಿಪಿ ಇದು. ಮನೇಲಿ ಸಾರಿಲ್ಲ ಅಂದಾಗ ಐದು ನಿಮಿಷದಲ್ಲಿ ಮಾಡಬಹುದಾದಂತಹ ಒಂದು ಚಟ್ನಿ ಇದು. ಇದು ಕಾಯಿ ಟೊಮೊಟೊಯಿಂದ ಮಾಡೋದು. ಗ್ರೀನ್ ಕಲರ್ ಇರುತ್ತೆ ಇನ್ನು ಟೊಮೊಟೊ, ಇನ್ನು ಪೂರ್ತಿ ಹಣ್ಣಾಗಿರೋದಿಲ್ಲ. ಅಂಥ ಟೊಮೊಟೊಯಿಂದ ಐದು ನಿಮಿಷದಲ್ಲಿ ಹೇಗೆ ಚಟ್ನಿ ಮಾಡೋದಂತ ನೋಡೋಣ ಬನ್ನಿ. ಈಗ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೊಂಡಿದ್ದೀನಿ, ಅದು ಸಿಡಿಯೋದಿಲ್ಲ ಅಂತ. ಈಗ ಇದಿಷ್ಟನ್ನು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ಸಣ್ಣ ಉರಿನಲ್ಲೇ ಇಟ್ಕೊಂಡು ಇದನ್ನು ಹುರ್ಕೋಬೇಕು. ಈಗ ಇದಕ್ಕೆ ಒಂದು ಕಡ್ಡಿ ಕರ್ಬೇವಿನ ಎಲೆನ ನಾನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೊಂಡು ಸಣ್ಣ ಉರಿನಲ್ಲೇ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಈಗ ಸಪ್ರೇಟು ಟೊಮೊಟೊನ ಟೊಮೊಟೊ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಈಗಲೇ ಸೇರಿಸ್ತೀನಿ ನಾನು. ಟೊಮೊಟೊನ ಈ ಥರ ಬಿಲ್ಲೆ ಬಿಲ್ಲೆ ಥರ ಕಟ್ ಮಾಡಿಕೊಂಡ್ರೆ ಅದು ಬೇಗ ಬೇಯುತ್ತೆ, ಮತ್ತು ಚಟ್ನಿ ರುಬ್ಬಿದಾಗ ಅದರಲ್ಲಿ ಉಂಡೆ ಥರ ಸಿಗೋದಿಲ್ಲ ನಮಗೆ. ನಾವು ಸ್ಲೈಸಾಗಿ ಉದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಅದು ನೀಟಾಗಿ ಪೇಸ್ಟ್ ಆಗೋದಿಲ್ಲ, ಹಂಗಾಗಿ ಅದು ಉಂಡೆ ಉಂಡೆ ಥರ ಸಿಗುತ್ತೆ ಮಿಕ್ಸಿ ಜಾರ್ ಒಳಗಡೆ. ಅದಕ್ಕೆ ಈ ಥರ ಬಿಲ್ಲೆ ಬಿಲ್ಲೆ ಥರ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಸಣ್ಣ ಉರಿನಲ್ಲೇ ಒಂದು ಐದು ನಿಮಿಷ ಹುರ್ಕೋಬೇಕು. ಅದಾದಮೇಲೆ ಇದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿದ್ದೀವಲ್ಲ, ಅದಕ್ಕೇನೆ ಇದನ್ನು ಸೇರಿಸಿ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಮತ್ತೆ ಒಗ್ಗರಣೆ ಮಾಡಬೇಕು. ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಇದು ರುಬ್ಕೊಂಡಿದ್ದೀವಲ್ಲ ಅದಿಷ್ಟೂ ಪ್ಯೂರಿನ ಇದಕ್ಕೆ ಸೇರಿಸ್ಕೋಬೇಕು. ಇದಕ್ಕೆ ನೀರು ಹಾಕಬಾರ್ದು, ಸ್ವಲ್ಪನೂ ನಾವು ನೀರೆಲ್ಲೂ ಆ್ಯಡ್ ಮಾಡೋಂಗೆ ಇಲ್ಲ. ನೋಡಿ, ತುಂಬ ಸ್ಪೈಸಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ಮತ್ತು ಚಪಾತಿಗೆ ಹೇಳಿ ಮಾಡಿಸಿದ ರೆಸಿಪಿ ಅನ್ಬೋದು ಇದನ್ನು. ಬರೀ ನಾಲ್ಕೇ ಪದಾರ್ಥ ಹಾಕಿ ಮಾಡಿರೋವಂಥ ರೆಸಿಪಿ ಇದು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you.